ಹೆಂಡತಿ ಕ್ಯಾಮ್ರಾ ಹಿಂದೆಗಡೆ ನಿಂತ್ಕೊಂಡು ನುಲಿತಾವಳೆ, ಹಿಂಗೆ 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 ಆಡ್ತಾವಳೆ.
ಎಲ್ಲ
ಹೆಂಗೆ
ಸೋಡಾ ಕುಡಿಯಕ್ಕೆ ಹೋಗ್ತಿದ್ದಾರೆ ಅನ್ಕೊಂತೀನಿ.
30 kg ಭಾರ ಇಳಿಸಿ ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಲಗೇಜ್ ರೂಮ್ ಇದೆ, ಬಂದು ಲಗೇಜ್ ಹೇಳಿದ್ರೆ ಲಗೇಜ್ ಇಳ್ಬೋದು. ಅಂದ್ರೆ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಈ ಥರ. ನಾನು ಹೇಳಿದ ಈ ಥರ ವೇಲ್ ಹಾಕೋ ಅಂತ. ಡ್ರೆಸ್ ಇಷ್ಟ ನನಗೆ ನಿಂದು, ಚೆನ್ನಾಗಿ ಕಾಣ್ತಿದ್ಯಾ.
ಚೆನ್ನಾಗಿ ಕಾಣ್ತಿದ್ದೆ ನಾವು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾವಿವಾಗ ಫೋಟೋ ತಕ್ಕೊಂಡ್ವಿ.
ಏನಪ್ಪ ಅಂತಂದರೆ ನಮ್ಮ ಕೀರ್ತನ ಅದೃಷ್ಟ ಚೆನ್ನಾಗಿದೆ. ಇವತ್ತು ಹೋಗಿ ಈ ಜಾಗ ಯಾರಾದರೂ ನೋಡಿದ್ದೀರಾ ಸುಬ್ರಹ್ಮಣ್ಯದಲ್ಲಿ?
ಕಾಲ್ನ
ನೋಡಿದ್ರೆ ಕಮೆಂಟ್ ಮಾಡಿ. ನೀರು ಸ್ವಲ್ಪ ಕಮ್ಮಿ ಇತ್ತು ಲಾಸ್ಟ್ ಟೈಮ್ ಬಂದಾಗ, ಅಲ್ಲೆಲ್ಲ ಹೋಗಿ ಕಲ್ಲು ಜೋಡಿಸ್ಕೊಂಡು ಬಂದಿದ್ವಿ.
ಇವಾಗ ಸುಬ್ರಹ್ಮಣ್ಯ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಇಲ್ಲಿಂದ ಎಲ್ಲ ಹೋಗೋದು?
ಬ್ಯಾಗ್ ಮಾತ್ರ ನೋಡಿ ಇಲ್ಲಿ ಒಂದು 30+ ಇದೆ ಅನ್ಸುತ್ತೆ, ಆಗ್ತಿಲ್ಲ.
ಹಾಂ ನೋಡಿ, ಇನ್ನು ನನಗೆ ಓದ್ಕೊಂಡು ತಿರ್ಗ.
ಸ್ವಲ್ಪ ಇವಾಗ ಹೋಗ್ಬಿಟ್ಟು ಬ್ಯಾಗ್ ಇಟ್ಟು ದರ್ಶನಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ ಅಲ್ಲಿ. ಇವಾಗ ಬಸ್ ಸ್ಟಾಪಲ್ಲಿ ಇದ್ದೀವಿ. ಧರ್ಮಸ್ಥಳದಿಂದ ಬಂದ್ವಿ, ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು. ಬಂದ್ರಿ ಅಲ್ಲಿ ಹೋಗೋಣ, ಹೇಳ್ತೀನಿ ಬಾ.
Kukke Shri sweets and juices. Kukke
ನಮ್ಮ ಜನಗಳು ಯಾಕೆ ಇನ್ನೂ ಇದ್ದಾರೆ ಅಂತ ಗೊತ್ತಿಲ್ಲ. ಯಾರಾದರೂ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡ್ಬಿಟ್ರೆ ಆ ಊರನ್ನೇ ನೋಡ್ಕೊಂಡು ಕೂತ್ಕೋತಾರೆ. ಫಸ್ಟ್ ಟೈಮ್ ಆದರೆ ನರ್ವಸ್ ಆಗಿಬಿಡ್ತೀರ ಹಂಗೆ. ಏನಂತ ಅಂದರೆ ನಾನು ಧರ್ಮಸ್ಥಳಕ್ಕೆ ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು 4-5 ಸಲ ಮಿನಿಮಮ್ ಬರ್ತೀನಿ. ಆ ಟೈಮಲ್ಲಿ ಸುಬ್ರಹ್ಮಣ್ಯಕ್ಕೂ ಬರ್ತೀನಿ. ಆದರೆ ಇದುವರೆಗೂ ಒಂದೇ ಒಂದು ಸಲ ನಾನು ಸುಬ್ರಹ್ಮಣ್ಯದಲ್ಲಿ ದೇವ್ರ ದರ್ಶನ ಮಾಡಿಲ್ಲ. ಇವತ್ತು ಈ ಅಮ್ಮನ ಜೊತೆ ಬಂದಿದ್ದೀನಿ, ನೋಡೋಣ ಇವಳಕ್ಕೆ ಹೆಂಗಿದೆ ಅಂತ. ಇನ್ ಕೇಸ್ ಏನಾದರೂ ಇವತ್ತು ದರ್ಶನ ಆಯಿತು ಅಂತ ಅಂದರೆ ದೇವ್ರದ್ದು ಅದು ಇವಳ
ನನ್ನಿಂದ ಇವನಿಗೆ ಲಕ್, ನನ್ನಿಂದ ಇವನಿಗೆ ಲಕ್, ನಿಮಗೆ ಲಕ್.
ಏನಲ್ಲ, ಅವಳು ಬಂದಿರೋದ್ರಿಂದ ಅಂತ ನಾನು ಹೇಳ್ತೀನಿ. ಓಕೆನಾ, ನೋಡೋಣ. ಮೆಡಿಕಲ್ ಸ್ಟೋರ್ ಹುಡುಕ್ತಿದ್ವಿ, ಸಿಗ್ತಿಲ್ಲ ಸುಬ್ರಹ್ಮಣ್ಯದಲ್ಲಿ. ಧರ್ಮಸ್ಥಳದಲ್ಲಿ ಒಂದೇ ಒಂದಿತ್ತು, ಅದು ಕ್ಲೋಸ್ ಆಗಿತ್ತು. ಇವಾಗ ಪಾಪ ನನ್ನ ಹೆಂಡ್ತಿಗೆ ತಲೆನೋವು ಬಂದೈತೆ, ಟ್ಯಾಬ್ಲೆಟ್ ಬೇಕಂತೆ, ಸಿಗ್ತಿಲ್ಲ. ಬಂದ್ವಿ, ಎಂಟ್ರೆನ್ಸಲ್ಲಿ ಇದ್ದೀವಿ ಆಲ್ಮೋಸ್ಟ್. ಇನ್ನೊಂದು ಚೂರು ಚೂರೇ ಚೂರು ಮುಂದೆ ಹೋಗಿ ತಿರ್ಕೊಬಿಟ್ರೆ ಅಲ್ಲೇ ದೇವಸ್ಥಾನ. ನೀವು ಸುಬ್ರಹ್ಮಣ್ಯಕ್ಕೆ ಬಂದಾಗ ಊಟ ಮಾಡ್ಬೇಕಂತಂದರೆ, ಮಧ್ಯಾಹ್ನದ ಮೇಲೆ ಊಟ ಮಾಡ್ಬೇಕಂತಂದರೆ ಇಲ್ಲೊಂದು ಹೋಟೆಲ್ ಇದೆ, ಹೋಟೆಲ್ ಶಬರಿ ಅಂತ. ಸಕ್ಕತ್ತಾಗಿರುತ್ತೆ ಇಲ್ಲಿ ಮಾತ್ರ. ಇಲ್ಲಿ ಟ್ರೈ ಮಾಡಿ ಒಂದು ಸಲ, ಫಾಸ್ಟ್ ಫುಡ್ ಎಲ್ಲ ಸಿಗುತ್ತೆ. ಎಲ್ಲಪ್ಪ ಇಲ್ಲೇ ಹೋಟೆಲ್ ಶಬರಿ, ಹೋಟೆಲ್ ಶಬರಿ ಒಂದು, ಮತ್ತು ಇಲ್ಲಿ ಕಾಣಿಸ್ತಿದೆಯಲ್ಲ ಫಸ್ಟ್ ಹೋಟೆಲ್, ಅದ್ರ ಹೆಸರು ಗೊತ್ತಿಲ್ಲ, ಹೆಸರೇನು ಇಟ್ಟಿಲ್ಲ ಅನ್ಸುತ್ತೆ ಅವರು. ಇಡಿಸ್ತೀನ? ಅವು ಇಡಿಸ್ದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಫಸ್ಟ್ ಹೋಟೆಲ್ ಅದೇ. ಅಲ್ಲಿ ಬಂದೊಂದು ಸಲ ಟ್ರೈ ಮಾಡಿ, ಫಾಸ್ಟ್ ಫುಡ್ ಮಾತ್ರ ಸಖತ್ತಾಗಿರುತ್ತೆ.
ಸೋಡಾ ಕುಡಿಯಕ್ಕೆ ಹೋಗ್ತಿದ್ದಾರೆ ಅನ್ಕೊಂತೀನಿ. ಸೋಡಾ ಅಲ್ಲಿ ಎಲ್ಲ ಹೋಗ್ತಿದಾರಲ್ಲ. ಹಾಂ ಇಲ್ಲಿದೆ, ಇದೆ ಇಲ್ಲಿ. ಹಾಂ ತಗೊಂಡಿರು.
ಅರ್ಧ ಗಂಟೆ ಕೊಡೋಣ ಅಂದಾಜು ಗೊತ್ತಾಗ್ತದೆ.
ರಾತ್ರಿ ಬಗ್ಗೆ ಗೊತ್ತಾಗ್ತದೆ.
ನನ್ನ ಫೋನ್ ಕೊಡು ನನಗೆ.
ತಗೊಳ್ಳಿ. ನಾನಂತೂ ಈ ವೇಲ್ನ ಮೈಂಟೈನ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ನೋಡಿ, ಎಂಟ್ರೆನ್ಸ್ ಇದೆ. ಹಸುಗಳು ನೋಡಿ ಹೆಂಗಿದಾವೆ ಇಲ್ಲೆಲ್ಲ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಇದೇ ಥರ. ಅಂದರೆ ನಮ್ಮ ಸೈಡೆಲ್ಲ ಬೇರೆ ಥರ ಇರುತ್ತೆ, ಈ ಕಡೆ ಸೈಡೆಲ್ಲ ಬೇರೆ ಥರ ಇರುತ್ತೆ. ಬಾಸ್ ಬಾಸ್ ಬಾಸ್, ಏನು ಮಾಡ್ತಿದ್ದೀರಾ?
ಹಾಂ,
ಸ್ಟೋರ್ ಯಾರು
ಪೂಜನ್ಗೆ ನಿನ್ನ ವಿಡಿಯೋ ಕಳಿಸ್ತಿದ್ದೆ.
ನೋಡಿ, ಹಿಂಗೆ ಕತೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ
ಜನಗಳು ಮಾತ್ರ ಕ್ಯಾಮ್ರಾ ತಿರುಗಿಸಿ, ಜನಗಳು ಮಾತ್ರ ಸರಿಯಾಗಿ ಕಾಣಿಸ್ತಿದ್ದಾರೆ. ಇದು ದೇವಸ್ಥಾನ ಎಂಥ ಜಾಗದಲ್ಲಿದೆ ಅಂತಂದರೆ
ನೋಡಿ ಅಲ್ಲಿ. ಅಂದರೆ ಕರೆಕ್ಟಾಗಿ ನೋಡಿದ್ರೆ ಹಿಂದೆ ಫುಲ್ ಬೆಟ್ಟ ಇದೆ, ಮುಂದೆ ದೇವಸ್ಥಾನ. ಅದೊಂಥರ ಚೆನ್ನಾಗಿ ಕಾಣುತ್ತೆ ವ್ಯೂ. ನಿಮಗೆ ಫುಲ್ ಹತ್ರ ಹೋದ್ರೆ ಕಾಣಿಸುತ್ತೆ ಅನ್ಸುತ್ತೆ. ಚಪ್ಪಲಿ ಇಲ್ಲೇ ಬಿಡೋಣ ಬಾ.
ಚಪ್ಪೆ ಬಿಟ್ಬಿಡೋಣ, ಆಗ್ತಿಲ್ಲ.
ನೋಡಿ ಪಾಪ ನನ್ನ ಗಂಡ ತುಂಬ ವೆಯ್ಟ್ ಇದೆ ಅಂತೂ. ನನ್ಗಂತೂ ಸ್ವಲ್ಪ ದೂರ ಎತ್ಕೊ ಬರುವಾಗಲೇ ಬೆನ್ನೆಲ್ಲ ನೋವು ಬಂತು.
ಬರ್ತೀಯಾ ಲಗೇಜ್ ಇಟ್ಟು ಬರಕ್ಕೆ? ನೀನು ಇಲ್ಲೇ ಇರ್ತೀಯಾ? ಇಲ್ಲೇ ಇದು ಇಟ್ಬಿಟ್ಟು ಬರ್ತೀನಿ, ಇಲ್ಲೇ ಒಂದು ಫೋನ್ ಇಟ್ಕೊಂಡಿರು.
ಎಲ್ಲಿ ಲಗೇಜ್ ಇಟ್ಟು ಬರ್ತಿದ್ದಾರೆ ನೋಡಿ. ಎಲ್ಲಿದೆ ಗೊತ್ತಿಲ್ದವ್ರಿಗೆ ಕರ್ಕೊಂಡು ಹೋಗ್ಬೇಕು ಇವರು. ಇಲ್ಲಿ ಕಾಲು ತೊಳ್ಕೊಂಡು ಹೋಗ್ಬೇಕಾ?
30 kg ಭಾರ ಇಳಿಸಿ ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಲಗೇಜ್ ರೂಮ್ ಇದೆ, ಬಂದು ಲಗೇಜ್ ಹೇಳಿದ್ರೆ ಲಗೇಜ್ ಇಡ್ಬೋದು. ಚಪ್ಪಲಿ ಬಿಡೋಕ್ಕಿಲ್ಲ ಜಾಗ ಇದೆ, ಚಪ್ಪಲಿ ಬಿಟ್ವಿ. ಬಿಟ್ಟು ಇವಾಗ ಅಂದ್ರೆ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಈ ಥರ. ನಾನೇ ಹೇಳಿದ ಈ ಥರ ವೇಲ್ ಹಾಕೋ ಅಂತ. ಡ್ರೆಸ್ ಇಷ್ಟ ನನಗೆ ನಿಂದು, ಚೆನ್ನಾಗಿ ಕಾಣ್ತಿದ್ಯಾ.
ಚೆನ್ನಾಗಿ ಕಾಣ್ತಾ ಇದ್ದೀನಾ? ಅದೇನೋ ನಾನು ನಾರ್ಮಲಾಗಿ ಚೆನ್ನಾಗಿ ಕಾಣಿಸಿದ್ರು, ನಿನ್ ಗೋಪುರದಲ್ಲಿ ಮಾತ್ರ ಚೆನ್ನಾಗಿ ಕಾಣಿಸಲ್ಲ. ಅದನ್ನು ಮೆಸೇಜ್ ಮಾಡ್ತಾರೆ, ಹೆಂಗಿರ್ತೀರೋ ಹಂಗೆ ಕಾಣ್ತೀರಾ ಅಂತ.
ಹೆಂಗಿರ್ತೀರ ಹಂಗೆ ತೋರಿಸ್ಬೇಕು, ಏನಂತೀರ?
ಅಲ್ಲ, ಇವಾಗ ನೀನು ಕರೆಕ್ಟಾಗಿ ಹೇಳು, ನಾರ್ಮಲಾಗಿ ನಿನ್ನ ಕಣ್ಣಿಗೆ ಚೆನ್ನಾಗಿ ಕಾಣಿಸುವಾಗ ನಾನು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತೀನ ಇಲ್ಲ ತಾನೆ?
ನೀನು ಚೆನ್ನಾಗಿದ್ರೆ ಚೆನ್ನಾಗಿ ಕಾಣಿಸ್ತೀಯ, ಚೆನ್ನಾಗಿಲ್ಲ ಅಂದರೆ ಏನು ಮಾಡೋದು ಚೆನ್ನಾಗಿ ಕಾಣಲ್ಲವಾ? ಅಪ್ಪ ದೇವ್ರೆ, ಇವತ್ತರ ದರ್ಶನ ಕೊಡಪ್ಪ. ಇದೇ ಎಂಟ್ರಿ, ಬಾ. ಇಷ್ಟ ಒಳಗೆಲ್ಲ ವಿಡಿಯೋ ಮಾಡಲ್ಲ, ಆಮೇಲೆ ಮಾಡ್ತೀನಿ ಬೇಕಾದ್ರೆ.
ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ, ನಾವ್ ಇವಾಗ ಫೋಟೋ ತಕೊಂಡ್ವಿ.
ಏನಪ್ಪ ಅಂತಂದರೆ ನಮ್ಮ ಕೀರ್ತನ ಅದೃಷ್ಟ ಚೆನ್ನಾಗಿದೆ, ಇವತ್ತು ಹೋಗಿ ದರ್ಶನ ಮಾಡ್ಕೊಬಂದಿದ್ದೀನಿ. ಇಷ್ಟು ದಿನ ಬಂದಿದ್ರು
ನಾನಿದ್ರೆ ಇವ್ರಿಗೆ ಯಾವಾಗ್ಲೂ ಅದೃಷ್ಟನೇ.
ಏನಪ್ಪ ಹಂಗೇನು ಅನ್ನಿಸ್ತಿಲ್ಲ ನನಗೇನು.
ನಿಜನಾ ಸುಳ್ಳ?
ಮತ್ತೆ ಇನ್ನೇನು ಸಮಾಚಾರ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಮಾತ್ ಮಾತ್ರ ಚೆನ್ನಾಗಿ ಚೇಂಜ್ ಮಾಡ್ತಾರೆ.
ಇಲ್ಲ ಬಾ, ದರ್ಶನ ಆಗಿರಲಿಲ್ಲ ಯಾವತ್ತು ನನಗೆ, ಇದೇ ಫಸ್ಟು.
ನಾನಿದ್ರೆ ಲಕ್ಕು.
ಅಂದರೂ ಏನಂತಂದರೆ ನನಗಿನ್ನೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ನೋಡಬೇಕಿತ್ತು. ಆದರೆ ತಳ್ಬಿಟ್ರು ಬೇಗ, ಹೋಗ್ರಿ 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 ಅಂತ ಅಂದರೂ ಪರವಾಗಿಲ್ಲ. ಇಷ್ಟು ದಿನ ಬಂದಿದ್ದಕ್ಕೂ ಇವತ್ತು ಸಾರ್ಥಕ ಆಯಿತು, ಇವತ್ತು ದರ್ಶನ ಆಗಿದೆ. ಇವಾಗ ಎಲ್ಲೋಗ ನೆಕ್ಸ್ಟು? ಪ್ರಸಾದ ಟೋಕನ್ ತೊಗೊಂಡಿದ್ದು, ಪ್ರಸಾದ ತೊಗೋಬೇಕು. ಪ್ರಸಾದ ತೊಗೊಂಡು ಊಟ ಸಿಕ್ಕಿದ್ರೆ ಊಟ ಮಾಡ್ಕೊಂಡು ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ ಇನ್ನೊಂದು ಚೂರು ಒಳಗೆ ಇಲ್ಲಿ ತೋರಿಸೋದಿದೆ, ಒಂದು ನಿಮಿಷ ಅಲ್ಲೊಂದು ಜಾಗ ಇದೆ ತೋರಿಸ್ಬೇಕು, ಅಲ್ಲಿ ಹೋಗೋಣ ಬನ್ನಿ. ಇಲ್ಲಿ ತುಂಬ ಜನಕ್ಕೆ ಜಾಗ ಗೊತ್ತಿಲ್ಲ, ಒಳಗಡೆ ಬಿಡಲ್ಲ, ಆದರೆ ಈ ಟೈಮಲ್ಲಿ ಬಿಡಲ್ಲ, ಖಾಲಿ ಇದ್ದರೆ ಬಿಡ್ತಾರೆ. ಟ್ರೈ ಮಾಡ್ಬೋದು, ಬಟ್ ಸ್ವಲ್ಪ ರಿಸ್ಕಿ. ದೇವಸ್ಥಾನ ಆಪೋಸಿಟ್ ಇಲ್ಲಿ ನೋಡಿ, ಇಲ್ಲಿ ದೇವರ ಆಪೋಸಿಟೇ ಇದೆ ಇಲ್ಲಿ. ಇಲ್ಲಿ ಬಂದು ಸೀದಾ ಅಲ್ಲಿಗೆ ಹೋದರೆ ನೀವು ದೇವಸ್ಥಾನ ಪಕ್ಕದಲ್ಲಿ ಇದು ಮಾಡ್ತಿರ್ತೀರ, ಏನಪ್ಪ ಕಲ್ಲು ಕಟ್ತಾರೆ ಗೊತ್ತಾ ನೀರೊಳಗಡೆ, ಅವ್ರದ್ದೇನೋ ಅರಕೆ ಮಾಡಿಕೊಂಡು ಕಲ್ಲು ಕಟ್ತಾರೆ, ಕಲ್ಲು ಜೋಡಿಸ್ತಾರೆ, ಅದನ್ನ ಇಲ್ಲಿ ಜೋಡಿಸ್ತಾರೆ. ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಬಿಡಲ್ಲ ಅಂತ ಅಲ್ಲಿಗೆ ಹೋಗ್ತಾರೆ. ನಾನೊಂದು 2-3 ಸಲ ಇಲ್ಲಿ ಹೋಗಿದ್ದೀನಿ. ಇವಾಗ ಹೋಗಂಗಿಲ್ಲ ಅಣ್ಣ, ಇಲ್ಲಿ ಹೋಗ್ಬೋದಾ? ಹಾಂ ಬನ್ನಿ,
ಅಲ್ಲ, ಅಲ್ಲಿ ಬೋರ್ಡ್
ಹೋಗ್ಬೋದಂತೆ. ನೋಡಿ ಇಲ್ಲಿ ನರ್ತಕಿಯರು. ಟೈಮ್ ಬೇರೆ ಜಾಸ್ತಿ ಇಲ್ಲ ಕೀರ್ತನ, ಬೇಗ ಬಂದ್ಬಿಡು, ಬೇಗ ವಾಪಸ್ ಹೋಗ್ಬಿಡೋಣ. ಓಹೋ, ಕಲ್ಲು ತುಳಿಯೋಕ್ಕೂ ಭಯ ಆಗುತ್ತೆ.
ಕ್ಯೂ ನಿಂತ್ಕೊಂಡ್ರು ಆಗಲ್ಲ ಜಾಸ್ತಿ ಜನ.
ಕಲ್ಲು ಎಲ್ಲ ಕಲ್ಲಲ್ಲೂ ಒಂದು ನರ್ತಕಿಯರನ್ನ ಡ್ರಾ ಮಾಡಿದ್ದಾರೆ ನೋಡಿ ಇಲ್ಲಿ,
ಕೆತ್ತಿದ್ದಾರೆ, ಡ್ರಾ ಅಲ್ಲ,
ಕೆತ್ತಿದ್ದಾರೆ, ನರ್ತಕಿಯರನ್ನ ಕೆತ್ತಿದ್ದಾರೆ, ನರ್ತಕಿಯವರ ಕಲೆನ ಕೆತ್ತಿದ್ದಾರೆ.
ಡ್ರಾ ಮಾಡಿ
ವಾವ್ ವಾವ್ ವಾವ್, ಇದನ್ನ ಹುಡ್ಕೊಂಡು ಹುಡ್ಕೊಂಡು ಎಲ್ಲೆಲ್ಲ ಹೋಗ್ಬಿಟ್ಟಿದ್ದೆ ಆವಾಗಲೇ. ರೋಡ್ ಮಿಸ್ ಆಗಿಬಿಡ್ತು ನನಗೆ, ಬರೋ ದಾರಿ ಮಿಸ್ ಆಗಿಬಿಡ್ತು ನೋಡಿರಿ. ಏನು ಸಕ್ಕತ್ತಾಗಿದೆ ಅಲ್ವಾ. ಇದೊಂದು ಜಾಗ ಎಷ್ಟು ಪೀಸ್ ಆಗಿರುತ್ತೆ ಅಂದರೆ, ಈ ನೀರು ಹರಿಯೋ ಸೌಂಡು, ಕಾಲಿಟ್ರೆ ಒಳಗಡೆ ನಿನಗೆ ಏನು ಹೇಳ್ತಾರೆ ಅದಕ್ಕೆ, ಏನೋ ಮಾಡ್ತಾರಲ್ಲ, ಏನೋ ಮೀನು, ಏನೋ
ಚೆನ್ನಾಗಿ. ಪೆಡಿಕ್ಯೂರ್ ಮೆನಿಕ್ಯೂರ್
ಪೆಡಿಕ್ಯೂರ ಮೆನಿಕ್ಯೂರ, ಏ ಅಲ್ಲ ನಿಮಗೂ ಗೊತ್ತಿಲ್ಲ, ಮೀನುಗಳು ಬಂದು ಕಾಲು ಕಚ್ತಾವಲ್ಲ, ಏನು ಹೇಳ್ತಾರೆ ಅದಕ್ಕೆ?
ಏನೋ. ಕಾಲು ಅಳ್ಳಾಡ್ಸ್ಬೇಡ, ಬರಲ್ಲ ನೋಡು. ಅಳ್ಳಾಡ್ಸಿದ್ರೆ ಬರಲ್ಲ ಕಣ್ರವಿ.
ಏನು ಪ್ರವಿ, ಈ ಜಾಗ ಯಾರಾದರೂ ನೋಡಿದ್ದೀರಾ ಸುಬ್ರಹ್ಮಣ್ಯದಲ್ಲಿ?
ಕಾಲ್ನ
ನೋಡಿದ್ರೆ ಕಮೆಂಟ್ ಮಾಡಿ. ನೀರು ಸ್ವಲ್ಪ ಕಮ್ಮಿ ಇತ್ತು ಲಾಸ್ಟ್ ಟೈಮ್ ಬಂದಾಗ, ಅಲ್ಲೆಲ್ಲ ಹೋಗಿ ಕಲ್ಲು ಜೋಡಿಸ್ಕೊಂಡು ಬಂದಿದ್ವಿ.
ಎಲ್ಕಲ್ ಜೋಡಿಸಿ
ಅಲ್ಲಿ ಕಲ್ಲು ಜೋಡಿಸಿದ್ವಿ, ನಾನು ಪೂಜಾ ಇಬ್ಬರು ಸೇರ್ಕೊಂಡು ಕಲ್ಲು ಜೋಡಿಸಿದ್ವಿ. ಚೆನ್ನಾಗಿದೆ.
ಕ್ರಿಸ್ಟಲ್ ಕ್ಲಿಯರ್ ಆಗಿ
ನೆಲ ಕಾಣಿಸುತ್ತೆ ನೋಡಿ.
ಎಷ್ಟು ನೀಟಾಗಿ ಕಾಣುತ್ತೆ.
ಜಾಸ್ತಿ ಹೊತ್ತು ನಿಂತ್ಕೋಬೇಡ, ಮೀನು ಕಚ್ಚುತ್ತೆ.
ಅಲ್ಲಿದ್ದಾವೆ, ಇಲ್ಲಿಲ್ಲ.
ಯಾರಂದ್ರೆ ಯಾರೂ ಇಲ್ಲ ಇಲ್ಲಿ.
ನೋಡಿ ಇಲ್ಲಿ ಬಂದು ಮೀನು ಬಂದು.
ಅಲ್ಲೊಂದು ದೇವಸ್ಥಾನ ಇದೆ, ಅಣ್ಣಪ್ಪ ಏನದು ಕಾಣಿಸಿಲ್ಲ ನಿಮಗೆ.
ಇಲ್ಲ.
ಅಣ್ಣಪ್ಪ ಅಂಜಲಿ ಅಂಜರ್ಲಿ ಏನೋ ಗೊತ್ತಾಗ, ಅಣ್ಣಪ್ಪ ಕಂಜುರ್ಲಿ ದೇವಸ್ಥಾನ, ಅಣ್ಣಪ್ಪ ಪಂಜುರ್ಲಿ ದೇವಸ್ಥಾನ.
ಏ ಪಂಜುರ್ಲಿ, ಪಂಜುರ್ಲಿ. ಹಾ
ಇಲ್ಲಿಂದ ಹಿಂಗೆ ಹರ್ಕೊಂಡು ಹೋಗುತ್ತೆ ಅನ್ನೋದು. ಇಲ್ಲೊಂದು ಮನೆ ಇದೆ. ಓಕೆ, ಸಾಕು ಕೀರ್ತನ, ಬಾ. ಈ ಜಾಗಕ್ಕೆ ಏನಾದರೂ ಬಂದರೆ ದಯವಿಟ್ಟು ಈ ಜಾಗನ ಹಿಂಗೆ ಇಡಿ, ಏನು ಗಲೀಜು ಮಾಡೋದಕ್ಕೆ ಹೋಗ್ಬೇಡಿ. ಬಂದು ಹಿಂಗೆ ನೋಡ್ಕೊಂಡು ಹಿಂಗೆ ವಾಪಸ್ ಹೋಗಿ. ಏನಾದ್ರು ತೊಗೊಂಬಂದರೆ ಇಲ್ಲಿ ಏನೂ ಹಾಕೋದಕ್ಕೆ ಹೋಗ್ಬೇಡ್ರಿ. ತುಂಬ ಚೆನ್ನಾಗಿದೆ ಒಂದು ಸುಬ್ರಹ್ಮಣ್ಯದಲ್ಲಿ ತುಂಬ ಒಂದು ನನಗೊಂದು ಇಷ್ಟ ಆಗಿರೋ ಒಂದು ಜಾಗ.
ನದಿ ಇಲ್ಲಿ ಸ್ನಾನನೂ ಮಾಡ್ಬೋದು.
ಫಸ್ಟ್ ಬಂದು
ಮೀನ್ಸ್ ಅಂದ್ರೆ ಮುಳುಗಿ ಎದೊಳ್ಬೋದು ಅಷ್ಟೇ, ಬಟ್ ಬೇರೆ ಏನು ಯೂಸ್ ಮಾಡಂಗಿಲ್ಲ.
ಹಾಂ ಹಾಂ ಅದಕ್ಕೋಸ್ಕರ ಹೇಳ್ತೀನಿ, ಸ್ನಾನ ಮಾಡ್ಬೋದು. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸ್ನಾನ ಮಾಡ್ಬೋದು. ಮಾಡಿದ್ಮೇಲೆ
ಏನು ಯೂಸ್ ಮಾಡಂಗಿಲ್ಲ, ಸೋಪು ಶಾಂಪು.
ಸೋಪು ಶಾಂಪು ಆ ಥರ ಏನು ಮಾಡೋದಕ್ಕೆ ಹೋಗ್ಬೇಡಿ. ಆ ಥರ ಇದ್ದರೆ ರೂಮ್ ತೊಗೊಂಡು ಮಾಡಿ. ಬಂದು ಜಸ್ಟು ಮುಳುಗಿ ಎದ್ದು ಹೋಗ್ಬೇಕಷ್ಟೇ. ಬಟ್ಟೆ ಬಿಟ್ಟು ಹೋಗೋದು ಅವೆಲ್ಲ ಏನು ಮಾಡೋದಕ್ಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಜಾಗ. ಅಟ್ಲೀಸ್ಟ್ ಇವಾಗ ಪರ್ಮಿಷನ್ ಇದೆ ಬರೋದಕ್ಕೆ. ಆಮೇಲೆ ನಾಳೆ ಅದು ಇಲ್ದಂಗೆ ಆಗೋಗ್ಬಿಡುತ್ತೆ. ಏನು ಚೆನ್ನಾಗಿದೆ ಅಲ್ಲ ನೋಡಿ, ಅಲ್ಲಿ ಏನು ಸಖತ್ತಾಗಿದೆ. ಇದೊಂಥರ ಅಥೆಂಟಿಕ್ ಫೀಲ್ ಕೊಡುತ್ತೆ ಇದೆಲ್ಲ. ವಾಸ ಇಲ್ಲ ಅನಿಸುತ್ತೆ ಇಲ್ಲಿ. ಚೆನ್ನಾಗಿದೆ ನೋಡಿ ಇಲ್ಲಿ. ದೇವ್ರ ಆಪೋಸಿಟೇ ಇದೆ.
ಊಟಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದೀವಿ ನೋಡಿ. ಇವ್ರನ್ನ ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ, ಏನೇನೋ ಹೇಳ್ಕೊಂಡು. Praveen Shaiva ಅವರೇ. ಬಂದ್ವಿ ರೈಲ್ವೆ ಸ್ಟೇಷನ್ಗೆ. ಅಂದರು ಅಲ್ಲಿ ತುಂಬ ಲೇಟ್ ಮಾಡಿಬಿಟ್ರು ಊಟ ಕೊಡೋದು, ಅಂದರೆ ಪ್ರಸಾದ ಕೊಡೋದು. ನಾವೆಲ್ಲಿ ಟ್ರೈನ್ ಮಿಸ್ ಆಗುತ್ತೋ ಅಂದ್ಕೊಂಡ್ವಿ. ಹೆಂಗೋ ರೈಲ್ವೆ ಸ್ಟೇಷನ್ವರೆಗೂ ಬಸ್ ಸಿಕ್ತು.
ಓಕೆ ಮೇಡಮ್, ವ್ಲಾಗ್ ಮಾಡ್ತಿದ್ದೀರಾ?
ಅಂದರೂ ಭಯ ಇತ್ತು ಎಲ್ಲಿ ಮಿಸ್ ಆಗುತ್ತೋ ಟ್ರೈನ್ ಅಂತ. ಲೇಟ್ ಆಗಿದೆ, ಡಿಲೇ ಆಗಿದೆ ಟ್ರೈನ್ ಅಲ್ವಾ, 10 ಮಿನಿಟ್ಸ್ ಏನೋ ಡಿಲೇ ಆಗಿದೆ.
10 ಮಿನಿಟ್ಸ್ ಡಿಲೇ ಆಗಿದೆ.
ನಮ್ಮ ಅದೃಷ್ಟ ಅನಿಸುತ್ತೆ.
ಏನು ಅದೃಷ್ಟ ಇಲ್ಲ, ನಾವು ಆಲ್ರೆಡಿ 15 ನಿಮಿಷ ಮುಂಚೆನೇ ಬಂದಿದ್ವಿ. 1:15ಗಿತ್ತು ಟ್ರೈನು, ನಾವು ಬಂದಿದ್ದು.
ಅಂದರೂ ಅಲ್ಲಿ ಪ್ರಸಾದ ನೆಮ್ಮದಿಯಾಗಿ ತಿನ್ನೋಕ್ಕಾಗಲಿಲ್ಲ,
ಅದೊಂದು ಬೇಜಾರಾಯಿತು. ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಊಟ ಸರಿಯಾಗಿ ತಿನ್ನೋಕ್ಕಾಗಿಲ್ಲ, ಪ್ರಸಾದನ ಲೇಟ್ ಮಾಡಿದ್ರು ಯಾಕಂತ ಗೊತ್ತಿಲ್ಲ.
ಸ್ವಲ್ಪ ತಿನ್ಕೊಂಡ್ರು.
ಅವರು ಕೂತಿದ್ರು ಊಟ ಬಡಿಸೋದು ತುಂಬ ಲೇಟ್ ಮಾಡಿದ್ರು.
ಅಂದರೆ ಅಲ್ಲಿ ಹೆಂಗೆ ಮಾಡ್ತಿದ್ದಾರೆ ಅಂದರೆ 2 ಪಂಕ್ತಿಗೆ ಒಂದು ಸಲ ಬಡಿಸ್ತಿದ್ದಾರೆ. ತುಂಬ ಲೇಟ್ ಮಾಡ್ತಾರೆ. ಎಲ್ಲರನ್ನೂ ಎಲೆ ಕಾಯಿಸ್ಬಿಟ್ಟು ಮತ್ತೆ ಪ್ರಸಾದ ಹಾಕೋದು.
ಹಂಗೆ ಮಾಡಬಾರ್ದು. ಅಲ್ಲಿ ಕರೆಕ್ಟಾಗಿ ಒಂದು ಸಲ ಎಲ್ಲ ಇನ್ನಾದರೆ ಒಂದೇ ಸಲ ಎಲ್ಲರಿಗೂ ಊಟ ಬಡಿಸ್ಬೇಕು. ಧರ್ಮಸ್ಥಳದಲ್ಲಿ ಬಡಿಸ್ತಾರಲ್ಲ ಆ ಥರ ಮಾಡಲ್ಲ ಅಲ್ಲಿ.
ಆ ಥರ ಬಡಿಸಿದ್ರೆ ಬೇಗನೂ ಆಗುತ್ತೆ, ಕ್ರೌಡು ಕಮ್ಮಿ ಆಗುತ್ತೆ.
ನಾವು ಹೋಗಿ 15 ಮಿನಿಟ್ಸ್ ಕೂತ್ಕೊಂಡಿದ್ದೀವಿ ಸುಮ್ಮನೆ. ಆ ಕಡೆ ಅಂದರೆ ಒಂದು ಪಂಕ್ತಿ 2 ರೋ ಬರುತ್ತಲ್ಲ, ಒಂದು ಪಂಕ್ತಿ ಅದು ಬಡಿಸ್ಬಿಟ್ಟು ಅವ್ರು ಎದ್ದೋದ್ಮೇಲೆ ಇನ್ನೊಂದು ಪಂಕ್ತಿ, ಸುಮ್ಮನೆ ಅನ್ನೆಸೆಸರಿ ಟೈಮ್ ವೇಸ್ಟ್ ಆಯ್ತಲ್ಲಿ.
ಎಲೆ ಬೇಗ ಹಾಕಿರ್ತಾರೆ, ಬಟ್ ಬಡ್ಸೋದು ಲೇಟ್ ಮಾಡ್ತಾರೆ.
ಅದರಿಂದ ಸ್ವಲ್ಪ ಲೇಟ್ ಆಯ್ತಿಲ್ಲ, ನೆಮ್ಮದಿಯಾಗಿ ತಿನ್ಕೊಂಡು ಬರ್ತಿದ್ವಿ.
ನೆಮ್ಮದಿಯಾಗಿ ತಿನ್ಕೊಂಡು ಬರ್ಬೋದಿತ್ತು.
ಇವಾಗ ಟ್ರೈನ್ ಬರುತ್ತೆ.
ಗೊತ್ತು ನಿಮಗೂ ಟ್ರೈನ್ ಬರುತ್ತೆ ಅಂತ.
ಈ ಕಡೆಯಿಂದ ಬರುತ್ತೆ, ನಾವು ಹಿಂಗೆ ಹೋಗ್ತೀವಿ.
ಅವ್ರಿಗೆ ಗೊತ್ತಿರಲಿಲ್ಲ.
ಯಾಕೆ?
ಇನ್ನೊಂದೇನು ಗೊತ್ತಾ, ನನ್ನ ಫೇವ್ರೇಟ್ ರೈಲ್ವೆ ಸ್ಟೇಷನ್ ಅಂತ ಅಂದರೆ ಅದು ಇದೆ. ನನ್ಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲೇ ಮೋಸ್ಟ್ ಬ್ಯೂಟಿಫುಲ್ ರೈಲ್ವೆ ಸ್ಟೇಷನ್ ಅಂತ ಅಂದರೆ ಅದು ಸಕಲೇಶ್ಪುರ. ಆದರೆ ನನಗೆ ನನ್ನ ವೈಬ್ಗೆ ಕನೆಕ್ಟ್ ಆಗಿದ್ದ ರೈಲ್ವೆ ಸ್ಟೇಷನ್ ಅಂತ ಅಂದರೆ ಅದು ಸುಬ್ರಹ್ಮಣ್ಯ ರೋಡ್. ತುಂಬಾ ಚೆನ್ನಾಗಿದೆ. ಇಲ್ಲಿ ಕೆಲವೊಂದು ರೀಲ್ಸ್ ಕೂಡ ಮಾಡಿದ್ದೀನಿ ನಾನು, ನನ್ನ ಹಳೆ ಅಕೌಂಟಲ್ಲಿ ಹಾಕಿದ್ದೀನಿ. ಆಮೇಲೆ ಇಲ್ಲೇನು ಗೊತ್ತಾ, ಲೈಟಾಗಿ ಸೋನೆ ಬರ್ತಿರುತ್ತೆ. ಅವಾಗ ಬಂದರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹೆಂಡ್ತಿ ಕ್ಯಾಮ್ರಾ ಹಿಂದೆಗಡೆ ನಿಂತ್ಕೊಂಡು ನುಲಿತಾವಳೆ, ಹಿಂಗೆ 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 ಆಡ್ತಾವಳೆ.
ಎಲ್ಲ.
ಹೆಂಗೆ?